ಭಾರತದಲ್ಲಿ ವೋಟ್ ಚೋರಿ ನಮ್ಮಿಂದಲೇ ಓಟ್ ಚೋರಿ ಪ್ರಾರಂಭ ಆಗಿತ್ತು ನಮ್ಮಿಂದಲೇ ಓಟ್ ಚೋರಿಗೆ ಈ ದೇಶದಲ್ಲೇ ಒಂದು ದೊಡ್ಡ ಆಂದೋಲನ ನೀಡುತ್ತಾರೆ ನಾವು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಾವು ಭಾಗವಹಿಸಬೇಕು ಆದೃಷ್ಟಿಂದ ಪ್ರತಿ ತಾಲೂಕು ಜಿಲ್ಲೆಯಿಂದ ಕನಿಷ್ಠ ಮೂವತ್ ಮೂವತ್ತು ಜನ ಬೆಂಗಳೂರಲ್ಲಿ ಸ್ವಲ್ಪ ಜಾಸ್ತಿ ನಾವು ಕರ್ಕೊಂಡು ಹೋಗಬೇಕಾಗಿದೆ ಅದಕ್ಕಿಗಾಗಲೇ ನಾನು ರೈಲು ಮಂತ್ರಿ ಕೂಡ ನಾನು ರಿಕ್ವೆಸ್ಟ್ ಮಾಡಿದ್ದೀನಿ ಮತ್ತು ನಮ್ಮವರೆಲ್ಲ ಹೋಗಿ ರೆಗ್ಯುಲರ್ಷನ್ ಕೂಡ ಮಾತಾಡ್ತಾ ಅಲ್ಲಿ ಅಕಾಮಡೇಷನ್ ಕೂಡ ನಾವು ವ್ಯವಸ್ಥೆ ಮಾಡಬೇಕಾಗಿದೆ ಅದನ್ನು ಕೂಡ ಜನರಿಗೆ ಹೋಗಿ ನಾನು ಜವಾಬ್ದಾರಿ ವಹಿಸಬೇಕಾಗಿದೆ ಸೊ ಆ ದೃಷ್ಟಿಯಿಂದ ನಾನು ಎಲ್ಲ ಬ್ಲಾಕ್ ಅವ್ರಿಗೆ ಜಿಲ್ಲಾ ಕಾಂಗ್ರೆಸ್ ಅವ್ರಿಗೆ ಶಾಸಕರಿಗೆ ಮಂತ್ರಿಗಳಿಗೆ ಮನವಿ ಮಾಡಿಕೊಟ್ಟೇನೆ ಇದು ನಿಮ್ಮ ರೆಸ್ಪಾನ್ಸ್ ನೀವು ನಾನು ಒಬ್ಬರೇ ಮಾಡೋದಲ್ಲ ನೀವು ಎಲ್ಲ ಸೇರಿ ಮಾಡಲೇಬೇಕು ಅಂತೇಳಿ ಎಲ್ಲರಿಗೂ ತಾಕೆತ್ತಿಗಾದ್ರೆ ನಾನು ಮಾಡಿದ್ದೀನಿ ಮೊನ್ನೆ ನಾನು ಚೀಫ್ ಮಿನಿಸ್ಟರ್ ಇದ್ದರೂ ಕೂಡ ಎಲ್ಲರೂ ಕೂಡ ಸಂದೇಶವನ್ನು ಕೂಡ ಕಳಿಸ್ತೀವಿ ಇದು ನನ್ನ ಸೊ ಎಂಟನೇ ತಾರೀಕಿಂದ ಏನಿದೆ ಸ್ವಲ್ಪ ಬದುಕುಕಾಗುವ ಚಾನ್ಸಸ್ ಇದೆ ಕೆಲವೇನೋ ಟೆಕ್ನಿಕಲ್ ಇಶ್ಯೂಸ್ ಇದೆ ನಾನು ಸಿ ಎಂ ಎಂಬ ಎಂಟನೇ ತಾರೀಕು ಆಫೀಸನ್ನು ಎಂಟೀಸ್ನ ಮೀಟ್ ಮಾಡಬೇಕು ಅಂತ ಯಾಕಂದ್ರೆ ಇಲ್ಲಿ ಲೋಕಲ್ನ ಆಫೀಸು ನೋಟಲ್ಕೊಂಡು ಹೋಗಬೇಕು ಅಂತಿದೆ ಅವರು ಏನೋ ಒಂದು ರಾಗ ಹೇಳ್ತಾ ಇದ್ದಾರೆ ಸೊ ಅದಕ್ಕೆ ನಾನು ಸಿ ಎಂ ಬಿಕ್ಕ ನಾವು ಮಾತಾಡ್ತೀವಿ ಮಾತಾಡಿ ಅವರು ಅವ್ರಿಗೂ ಕಡಿಮೆ ಅಂತ ನಾವು ಫಿಕ್ಸ್ ಮಾಡ್ತೀವಿ ವೇಣುಗೋಪಾಲ್ ಅವರು ಸಿಎಂ ಅವ್ರನ್ನ ಭೇಟಿ ಮಾಡಿದ್ದಾರೆ ಮಂಗಳೂರಲ್ಲಿ ಸರ್ ಬಹಳ ಸಂತೋಷ ವೇಣುಗೋಪಾಲು ಸಿಎಂ ಭೇಟಿ ಮಾಡ ತಪ್ಪೇನಿದೆ ರಾಹುಲ್ ಗಾಂಧಿ ತಪ್ಪು ಭೇಟಿ ಮಾಡುತ್ತೇನಿದೆ ಅವರೆಲ್ಲರೂ ಮಾತಾಡ್ತಾರೆ ಪೂರ್ಣಾವಧಿ ಸಿಎಂ ಘೋಷಣೆಲ್ಲ ಕೆಲವೊಂದು ಅಭಿಮಾನಿಗಳು ಮಾತಾಡ್ತಾರೆ ರಚನೆ ಆಗ್ಬೇಕು ರಾಜಕಾರಣದಲ್ಲಿ ಎಲ್ಲ ತರಹದ ಜೆಗಾರುಗಳು ಅಧಿಕಾರಿಗಳು ಅಭಿಮಾನದ ಮಾತುಗಳು

All the MLA's to uh, monitor that, take all the party participators uh, to the vote-chori program and all the block-presidents have visit uh, the program officially present. So in order for the coordination, I am just going in there. Tomorrow morning, I am going back for the cabinet meeting, the cabinet meeting. Just I am the marriage, of small minute and I am coming. No much political राहुल राहुल There is nothing wrong in it. What is there. With their love and affection, they speak. We should take it in a very sporty way. But, sir, <coughs> maybe, sir, all these are. is very expensive watch, sir. This very expensive much, sir. This is way, a this watch. This watch is my own watch. It's I have 24 last year. the యూ కెన్ చెక్ మై క్రెడిట్ కార్డ్ ఇష్యూ డిక్వరీ తింది మా ఇలా ఎలక్షన్ అప్రూవ్ వచ్చింది బట్ అదే వాచ్ థ్యాంక్ యూ సో మచ్ But they are targeting so a socialist. Him being a socialist. He has every right to have a watch, whatever he wants. But the last question to so Mr. Satish. He has the capacity to watch what is there that watch. Shibuya. The family members would like that you know my father had about seven watches yeah. <laughs> my father used to like watches sir when he died he has left mm -hmm. me seven watches who has to wear either my brother has to wear either me has to wear the holy today says that you know before 30 months or so there will definitely be a change which inevitable sir how do you see i don't want to, question, want to comment on our leaders uh, i'm a spokesman for myself

ಕನ್ನಡ ನಾನು ದೆಹಲಿಗೆ ಹೋಗ್ತಾ ಇದ್ದೀನಿ ಒಂದು ಮದುವೆ ಇದೆ ಇವತ್ತು ಸಾಯಂಕಾಲ ಎ ಐಎಸ್ ಆಫೀಸರ್ ಅವರನ್ನು ಮದುವೆ ಇದೆ ಹೋಗ್ತಾ ಇದ್ದೀನಿ ಒಂದು ಎರಡನೇದು ಹದಿನಾಲ್ಕನೇ ತಾರೀಕು ಹದಿನಾಲ್ಕನೇ ತಾರೀಕು ಕೋರ್ಟ್ ಚೋರಿ ವಿಚಾರದಲ್ಲಿ ರಾಮ್ಲೀಲಾ ಮೈದಾನದಲ್ಲಿ ಅದರ ಬಗ್ಗೆ ನಮ್ಮ ರಾಜ್ಯದಿಂದ ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ ಮುನ್ನೂರು ಮುನ್ನೂರು ಜನ ಕರ್ಕೊಳ್ಬೇಕು ಅಂತ ಹೇಳಿ ನಾನು ಎಲ್ಲ ನಮ್ಮ ಕ್ಯಾಬಿನೆಟ್ ಮಿನಿಸ್ಟರ್ಸ್ ಹೇಳಿದ್ದೀನಿ ನಮ್ಮೆಲ್ಲ ಎಮ್ ಎಲ್ ಎ ಹೋಗುವ ಎಲ್ಲ ಕ್ಯಾಬಿನೆಟ್ ಮಿನಿಸ್ಟರ್ಸ್ ಆ ಜಿಲ್ಲೆಯ ಮುನ್ನೂರು ಮುನ್ನೂರು ಜನ ಕಾರ್ಯಕರ್ತರನ್ನ ಅವರೇ ಜವಾಬ್ದಾರಿ ತೆಗೆದುಕೊಂಡು ಅವರೇ ಉಸ್ತುವಾರಿ ತೆಗೆದುಕೊಂಡು